Good morning friends, ಇವತ್ತು ನಾನು ಯಾವುದರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು, ಅದಕ್ಕೊಂದು ಬೆಸ್ಟ್ ಸೊಲ್ಯೂಷನ್ ಅಂತ ನೋಡೋಣ ಅಂತ ನಾನು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ನೋಡ್ಬೋದು, ಬಾಡಿ ವೈಸ್ ಅಂತ ಹೇಳಿ. ನಾನು ಇದನ್ನು ಮುಂಚೆನೇ ಓಪನ್ ಮಾಡಿದ್ದೀನಿ, ಬಟ್ ಯೂಸ್ ಮಾಡಿಲ್ಲ ಇನ್ನು, still I am not using. ಇದ್ರ ಬಗ್ಗೆ ಮಾತಾಡೋಣ. ಬಾಡಿ ವೈಸ್ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಕೂಡ ಇದನ್ನು ಯೂಸ್ ಮಾಡ್ತಾ ಇರೋದು. ಇದು ಹೇರ್ ಹೆಲ್ತ್ ಗಮ್ಮೀಸ್ ಅಂತ ಹೇಳಿ. ಇದನ್ನು ಯೂಸ್ ಮಾಡಿ ಒಂದು ಸರಿ ನನಗೆ ಹೇಗೆಲ್ಲ ಎಫೆಕ್ಟ್ ಆಗಿದೆ, ಏನು ಯೂಸ್ ಆಗಿದೆ, ಇದರಿಂದ ಏನೆಲ್ಲ ಪ್ರಾಫಿಟ್ ಆಗಿದೆ ನನಗೆ, ಅಥವಾ ಇದರಲ್ಲಿ ಏನಾದರೂ ಸೈಡ್ ಎಫೆಕ್ಟ್ಸ್ ಆಯಿತಾ, ಯೂಸ್ ಆಗುತ್ತಾ, ವರ್ಕ್ ಆಗುತ್ತಾ ಅಂತ ಹೇಳಿ ನೋಡೋಣ. ಇದರಲ್ಲಿ ನಾನು ಟೋಟಲಾಗಿ ಸಿಕ್ಸ್ಟಿ ಇರೋವಂಥದ್ದನ್ನು ತರಿಸ್ಕೊಂಡಿದ್ದೀನಿ. ಇದರಲ್ಲಿ ಸಿಕ್ಸ್ಟಿ ಚಾಕ್ಲೇಟ್ಸ್ ಇದೆ, ಕೌಂಟ್ ಮಾಡಿದ್ದೀನಿ ಆಲ್ರೆಡಿ. ಇದರಲ್ಲಿ ಸಿಕ್ಸ್ಟಿ ಚಾಕ್ಲೇಟ್ಸ್ ಇದೆ. ನಿಮ್ಮ ಮುಂದೆನೂ ಒಂದು ಸರಿ ಕೌಂಟ್ ಮಾಡಿಬಿಡ್ತೀನಿ ನೋಡಿ. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five twenty six twenty seven twenty eight twenty nine thirty thirty one thirty two thirty three thirty four thirty five thirty six thirty seven thirty eight thirty nine forty forty one forty two forty three forty four forty five forty five forty six forty seven forty eight forty nine fifty fifty one fifty two fifty three fifty four fifty five fifty six fifty seven fifty eight fifty nine sixty. Okay, ಇದು ಇದನ್ನು ಯೂಸ್ ಮಾಡಿ ನಾನು ನಿಮಗೆ ರಿವ್ಯೂನ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಆಫ್ಟರ್ ಟೂ ಮಂತ್ಸ್ ಆಗುತ್ತೆ ಇದು. ಟೂ ಮಂತ್ಸ್ ಆದಮೇಲೆ ಇನ್ನೂ ಒಂದು ಬಾಕ್ಸ್ ತರಿಸ್ಕೊಂಡು ಅದನ್ನು ನೋಡಿ ಹೇಳ್ತೀನಿ. ಆಮೇಲೆ ಬರೀ ನಾನು ಬರೀ ಮೆಡಿಸಿನ್ಸ್ ಬಗ್ಗೆನೇ ಮಾಡ್ತೀನಿ ಅಂತ ಏನಿಲ್ಲ, ಈ ಥರ ಆನ್ಲೈನ್ ಪ್ರಾಡಕ್ಟ್ಸ್ ಕೂಡ ಯಾವುದು ಒಳ್ಳೆಯದಂತ ಅನಿಸುತ್ತೋ ಅದನ್ನು ಕೂಡ ನಾನು ನಿಮಗೆ ವೀಡಿಯೋಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮಗೂ ಇಷ್ಟ ಆಗಿ ಉಪಯೋಗ ಆದರೆ ಒಳ್ಳೆಯದೇ ಅಲ್ವಾ? ನನಗಂತೂ ತುಂಬಾ ಹೇರ್ ಫಾಲ್ ಆಗ್ತಾಯಿದೆ, ಎಲ್ಲ ಥರನೂ ಟ್ರೈ ಮಾಡಿಬಿಟ್ಟಿದ್ದೀನಿ, ಹೋಮ್ ರೆಮಿಡೀಸ್ ಆಗಿರ್ಬೋದು ಎಲ್ಲದೂ, ಬಟ್ ತುಂಬಾ ಹೇರ್ ಫಾಲ್ ಆಗ್ತಾಯಿದೆ. ಜಸ್ಟ್ ಇದನ್ನು ಒಂದು ಸರಿ ಟ್ರೈ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. Let's see. ಹಾಗೆ ನಿಮ್ಗೆ ಇದ್ರ ಬಗ್ಗೆ ತುಂಬಾ ಏನಾದರೂ ಡೌಟ್ಸ್ಗಳಿದ್ದರೆ ಇದ್ರ ಮೇಲೆ ಸ್ಕ್ಯಾನರ್ ಕೊಟ್ಟಿರ್ತಾರೆ. ಈ ಸ್ಕ್ಯಾನರ್ಗೆ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಡಾಕ್ಟರ್ ಕನ್ಸಲ್ಟ್ ಮಾಡ್ತಾರೆ ಇದ್ರದ್ದು. ಹಾಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ನೀವು ನನಗೆ ಕಾಮೆಂಟ್ಸ್ ಮಾಡಿ, ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಹೇಳ್ತೀನಿ ಏನಾದರೂ ಡೌಟ್ ಇದ್ದರೆ ನಿಮಗೆ.
ಇದನ್ನು ಯೂಸ್ ಮಾಡಿ ಒಂದು ಸರಿ, ಆಮೇಲೆ ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ರಿವ್ಯೂನ ಕೊಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.